ನಮಸ್ಕಾರ ಸಹೋದ್ಯೋಗಿಗಳೇ, ನೀವು ನೋಡ್ತಾ ಇದ್ದೀರಿ Kingmasters Media YouTube channel. ನಾವು ಈ ವಿಡಿಯೋದಲ್ಲಿ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಹೇಗೆ ಅಪ್ಡೇಟ್ ಮಾಡುವುದೆಂಬುದನ್ನು ತಿಳಿದುಕೊಳ್ಳೋಣ. ಅದಕ್ಕೋಸ್ಕರ ಚಿಲ್ಡ್ರನ್ ಎನ್ರೋಲ್ಮೆಂಟ್ ಆ್ಯಪ್ನಲ್ಲಿ ನಾವು ಮೊದಲನೇದಾಗಿ ಆಪ್ರೇಟರ್ ಲಾಗಿನ್ ಮಾಡಬೇಕಾಗುತ್ತೆ. ಆಪ್ರೇಟರ್ ಲಾಗಿನ್ ಮಾಡಲು ಮೊದಲನೇದಾಗಿ ಆಪ್ರೇಟರ್ ಆಧಾರ್ ಅಂತ ಇದೆಯಲ್ಲ, ಅದರ ಮೇಲೆ ನಾವು ಟಚ್ ಮಾಡಬೇಕು. ಅದನ್ನು ಟಚ್ ಮಾಡಿದ ಮೇಲೆ ನಾವು ಆಪ್ರೇಟರ್ ಆಧಾರನ್ನು ನಾವಿಲ್ಲಿ ಟೈಪ್ ಮಾಡಬೇಕಾಗ್ತದೆ. ಆಪ್ರೇಟರ್ ಆಧಾರನ್ನು ನಾವು ಸರಿಯಾಗಿ ಟೈಪ್ ಮಾಡಿ ಅಲ್ಲಿ ಬಯೋಮೆಟ್ರಿಕ್ ಅಥೆಂಟಿಕೇಷನ್ ಅಂತ ಇದೆಯಲ್ಲ, ಅಲ್ಲಿ ನಾವು ಬಯೋಮೆಟ್ರಿಕನ್ನು ಕನೆಕ್ಟ್ ಮಾಡಿ ಒಂದು ಅಥೆಂಟಿಕೇಷನ್ ಅಂತ ಒಂದು ಬಾಕ್ಸ್ ಇದೆಯಲ್ಲ, ಅಲ್ಲಿ ನಾವು ಟಚ್ ಮಾಡಿದಾಗ ನಮ್ಮ ಒಂದು ಬಯೋಮೆಟ್ರಿಕಲ್ಲಿ ನಮ್ಮ ಒಂದು ಥಂಬ್ ಕ್ಯಾಪ್ಚರ್ ಆದಮೇಲೆ ಲಾಗಿನ್ ಅಂತ ಹಸಿರು ಬಟನ್ ಇದೆಯಲ್ಲ, ಅಲ್ಲಿ ನಾವು ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ ಮೇಲೆ ಕ್ಲಿಕ್ ಮಾಡಿ ಓಕೆ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಒಂದು ಪೇಜ್ ಬರುತ್ತೆ. ಆ ಪೇಜಲ್ಲಿ ಕಾಣಿಸ್ತಾ ಇದೆ ನೋಡಿ ಮೊಬೈಲ್ ಅಪ್ಡೇಟ್ ಅಂತ, ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಒಂದು ಎಂಟರ್ ಕ್ಯಾಪ್ಚರ್ ಅಂತ ಇರುತ್ತೆ ನೋಡಿ. ಎಂಟರ್ ಕ್ಯಾಪ್ಚರ್ ಅಂದರೆ ನಮಗೆ ಎಡಗಡೆ ಕಾಣ್ತಾ ಇರ್ತಕ್ಕಂಥ ಕ್ಯಾಪ್ಚರನ್ನು ನಾವು ಅಲ್ಲಿ ಟೈಪ್ ಮಾಡಬೇಕಾಗುತ್ತೆ. ನಿಮಗೆ ಬಂದಿರತಕ್ಕಂಥ ಒಂದು ಕ್ಯಾಪ್ಚರ್ನ ಸರಿಯಾಗಿ ನೋಡಿ ಟೈಪ್ ಮಾಡಿ ನೆಕ್ಸ್ಟ್ ಅಂದಮೇಲೆ ಯಾವ ಒಂದು ಮೊಬೈಲ್ ನಂಬರನ್ನು ನಾವು ಅಪ್ಡೇಟ್ ಮಾಡಬೇಕು ಆ ಒಂದು ಮೊಬೈಲ್ ನಂಬರನ್ನು ನಾವಿಲ್ಲಿ ಟೈಪ್ ಮಾಡಬೇಕು. ಕಸ್ಟಮರ್ ಮೊಬೈಲ್ ನಂಬರನ್ನು ಟೈಪ್ ಮಾಡಬೇಕಾಗ್ತದೆ. ಕಸ್ಟಮರ್ ಮೊಬೈಲ್ ನಂಬರನ್ನು ನಾವು ಸರಿಯಾಗಿ ಟೈಪ್ ಮಾಡಿ ನೆಕ್ಸ್ಟ್ ಅದನ್ನು ನಾವು ಜನರೇಟ್ OTP ಅಂತ ಇಲ್ಲಿ ಹಸಿರು ಬಟನ್ ಕಾಣ್ತಾ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿದ ಮೇಲೆ ಒಂದು OTP generate ಆಗುತ್ತೆ. ಗ್ರಾಹಕರ ಮೊಬೈಲ್ ನಂಬರ್ಗೆ ಬಂದಿರತಕ್ಕಂಥ OTPಯನ್ನು ಇಲ್ಲಿ OTP ಅಂತ ಬಾಕ್ಸ್ ಕಾಣ್ತಾ ಇದೆಯಲ್ಲ, ಆ ಬಾಕ್ಸ್ ಮೇಲೆ ನಾವು ಟಚ್ ಮಾಡಿ ಆ OTPಯನ್ನು ನಾವು ಇಲ್ಲಿ ಎಂಟರ್ ಮಾಡಬೇಕಾಗ್ತದೆ. ನಾವಿಲ್ಲಿ ಹಾಕ್ತಾ ಇದ್ದೀವಿ ನೋಡಿರಿ. OTPಯನ್ನು ಹಾಕಿದ ಮೇಲೆ ರೆಸಿಡೆಂಟ್ ಆಧಾರ್ ಅಂತ ಇದೆ ನೋಡಿ ಎಡಗಡೆ, ಆ ಒಂದು ಬಾಕ್ಸ್ ಮೇಲೆ ಟಚ್ ಮಾಡಿ ಗ್ರಾಹಕರ ಒಂದು ಆಧಾರ್ ನಂಬರನ್ನು ನಾವಿಲ್ಲಿ ಟೈಪ್ ಮಾಡೋಣ. ಗ್ರಾಹಕರ ಆಧಾರ್ ನಂಬರನ್ನು ನಾವಿಲ್ಲಿ ಹಾಕಿದ ಮೇಲೆ ಕೆಳಗಡೆ ಇದೆ ನೋಡ್ರಿ ರೆಸಿಡೆಂಟ್ ಬಯೋಮೆಟ್ರಿಕ್ ಅಂತ ಕಾಣ್ತಾ ಇದೆಯಲ್ಲ, ಅದರ ಕೆಳಗಡೆ ಇರತಕ್ಕಂಥ ಬಾಕ್ಸ್ನಲ್ಲಿ ಅಥೆಂಟಿಕೇಶನ್ ಅಂತ ಇದೆಯಲ್ಲ, ಅದರ ಮೇಲೆ ಟಚ್ ಮಾಡಿದ ಮೇಲೆ ಪ್ರೊಸೀಡ್ ವಿತ್ ಬಯೋಮೆಟ್ರಿಕ್ ಕ್ಯಾಪ್ಚರ್ ಅಂತ ಇದೆ. ಅಲ್ಲಿ ಓಕೆ ಅಂತ ಕ್ಲಿಕ್ ಮಾಡಿರಿ. ಓಕೆ ಅಂತ ಕ್ಲಿಕ್ ಮಾಡಿದ ಮೇಲೆ ಆಪ್ರೇಟರ್ ಬಯೋಮೆಟ್ರಿಕ್ ಅಂತ ಇದೆ. ಅಲ್ಲಿ ಕೂಡ ಅಥೆಂಟಿಕೇಶನ್ ಕ್ಲಿಕ್ ಮಾಡಿದ ಮೇಲೆ ಪ್ರೊಸೀಡ್ ವಿತ್ ಬಯೋಮೆಟ್ರಿಕ್ ಕ್ಯಾಪ್ಚರ್ ಅಂತ ಇದೆ. ಅಲ್ಲಿ ಕೂಡ ಓಕೆ ಅನ್ನಬೇಕು. ಓಕೆ ಅಂದಾದಮೇಲೆ ರೆಸಿಡೆಂಟ್ ಡಿಸ್ಕ್ಲೋಸರ್ ಅಂತ ಇದೆ ನೋಡಿ, ಕೆಳಗಡೆ ಲೊಕೇಶನ್ ಕಡೆ, ಲೊಕೇಶನ್ ಮೇಲೆ ಅಲ್ಲಿ ಚೆಕ್ ಬಾಕ್ಸ್ ಇದೆ. ಅಲ್ಲಿ ರೈಟ್ ಮಾರ್ಕ್ ಬರುತ್ತೆ. ಅಲ್ಲಿ ಸ್ವಲ್ಪ ಕ್ಲಿಕ್ ಮಾಡಬೇಕಾಗುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಎಸ್ ಅಂತ ಕೊಡ್ರಿ. ಎಸ್ ಅಂತ ಆದಮೇಲೆ ಅಪ್ಡೇಟ್ ಮೊಬೈಲ್ ಅಂತ ಇದೆ ನೋಡಿ. ಅಲ್ಲಿ ಅಪ್ಡೇಟ್ ಮೊಬೈಲ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಒಂದು ಕನ್ಫರ್ಮೇಷನ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನೀವು ತುಂಬಿರ್ತಕ್ಕಂಥ ಮಾಹಿತಿ ಸರಿಯಾಗಿದ್ದಲ್ಲಿ ಓಕೆ ಅಂತ ಕೊಡ್ರಿ. ಓಕೆ ಅಂತ ಕೊಟ್ಟ ಮೇಲೆ ಪ್ಲೀಸ್ ವೇಟ್ ಅಂತ ಇದೆ. ಸ್ವಲ್ಪ ಸಮಯದ ನಂತರ ನೀವು ಕೊಟ್ಟಿರ್ತಕ್ಕಂಥ ರಿಕ್ವೆಸ್ಟ್ ಸಕ್ಸಸ್ಫುಲಿ ಜನ್ರೇಟ್ ಆಗಿದೆ ಅಂತ ಒಂದು ಮೆಸೇಜ್ ಬರುತ್ತೆ. ಹಾಗೆ ಅದರ ಜೊತೆ ಒಂದು ರೆಫರೆನ್ಸ್ ನಂಬರು ಕೂಡ ಬರುತ್ತೆ. ಇಷ್ಟು ಮಾಡಿದರೆ ಸಾಕು, ಗ್ರಾಹಕರ ಆಧಾರ್ಗೆ ಮೊಬೈಲ್ ನಂಬರ್ ಅಪ್ಡೇಟ್ ಆಗುತ್ತದೆ.